ನಂಬಿಕೆಗಳು, ಆಚರಣೆಗಳು ಅಲ್ಲಿ ನಾವು ಏನು ಮಾಡಂಗಿಲ್ಲ. ನಮ್ಮ ಬಟ್ಟೆ ಹಾಕೊಳ್ಳೋದ್ರಿಂದ ಹಿಡಿದು ನಮ್ಮ ನಡವಳಿಕೆಗಳು ಎಲ್ಲವಲ್ಲೂ ಕೂಡ ನಾವು ನಮ್ಮದನ್ನ ನಮ್ಮ ಹಕ್ಕು ಅಂತ ಇದೆ ಇದೆ ಅದನ್ನ ನಾವು ಅದರಂತೆ ಬದುಕಕ್ಕಾಗ್ತಾ ಇಲ್ಲ ಬದುಕಕ್ಕಾಗ್ತಾ ಇಲ್ಲ. ನಮ್ಗೆ ಬೇಕಾದ್ದನ್ನ ನಾವು ದಿನನಿತ್ಯ ಮೊದಲಿಂದ ತಿನ್ಕೊಂಬತ್ತಾ ಇರೋಂಥ ತಿನ್ನೋ ವಸ್ತುಗಳ ಮೇಲೆ ಆಗಲ್ಲ. ಸಾಮಾಜಿಕವಾಗಿ ಈ ಥರ ಒಂದು ರೀತಿಯ ಜನಾಂಗ ದ್ವೇಷವನ್ನು ಹರಡೋದ್ರ ಮೂಲಕ ಒಂದು ಸೌಹಾರ್ದತೆಯನ್ನು ಸಮಾಜಕ್ಕೆ ಆಳ್ಗೆಳೆದಿದೆ. ಯಾವುದೇ ದೇಶದಲ್ಲಿ ನೋಡಿ, ನೀವು ಇತಿಹಾಸದಲ್ಲಿ ನೋಡಿ, ಎಲ್ಲಿ ಸಾಮಾಜಿಕ ಸೌಹಾರ್ದತೆ ಇರಲ್ಲೋ ಆ ದೇಶ ಯಾವುದೂ ಮುಂದುವರೆದಿಲ್ಲ, ಯಾವುದೂ ಅಭಿವೃದ್ಧಿನೂ ಆಗಿಲ್ಲ, ಅಲ್ಲಿರೋ ಜನನೂ ನೆಮ್ಮದಿಯಿಂದ ಇಲ್ಲ. ಹಾಗಾಗಿ ಒಂದು ದೇಶದ ಅಭಿವೃದ್ಧಿಗೆ, ಒಂದು ಸಾಮಾಜಿಕ ಸಾಮರಸ್ಯಕ್ಕೆ, ಒಂದು ಮಾನವೀಯ ಗುಣಗಳನ್ನು ಬೆಳೆಸೋ ಅಂಥದ್ದಕ್ಕೆ ಸಾಮರಸ್ಯ ಬಹಳ ಮುಖ್ಯ. ಅದು ಹಾಳಾಗಿದೆ, ಅದು ಹಾಳಾಗಿದೆ. ಇಲ್ಲಿ ಜನಾಂಗದ ಧರ್ಮದ ಆಧಾರದ ಮೇಲೆ, ಅದರ ಜೊತೆಗೆ ಜಾತಿ ಆಧಾರದ ಮೇಲೆ ಈಗ ಈ ದ್ವೇಷ ಹುಟ್ಟುತ್ತಾ ಇರೋದ್ರಿಂದ ಜನಾಂಗದ ಆಧಾರದ ಮೇಲೆ ದ್ವೇಷ ಹುಟ್ಟಾಕ್ತಾ ಇದ್ದಾರೆ, ಜಾತಿ ಆಧಾರದ ಮೇಲೆ ದ್ವೇಷ ಹುಟ್ಟಾಕ್ತಾ ಇದ್ದಾರೆ. ಈ ಹುಟ್ಟಾಕೋದ್ರಿಂದ ಪರಸ್ಪರ ಜಾತಿಗಳಲ್ಲಿ ವಿಶ್ವಾಸ ಇಲ್ಲ. ಎಲ್ಲ ಕಡೆ ಜಾತಿಗಳ ಸಂಘರ್ಷಗಳು. ಹಿಂದೂಗಳು ನಾವೆಲ್ಲ ಒಂದು ಅಂತ ಹೇಳೋ ಕಡೆ ಅಲ್ಲಿ ಅಸ್ಪೃಶ್ಯತೆ ಇದೆ. ಅಲ್ಲಿ ಬೇರೆ ಬೇರೆ ಜಾತಿಗಳು ಅವ್ರನ್ನ ಒಳಗೊಳ್ಳೋದಂತೆ. ಈಗಲೂ ಕೂಡ ದೇವಸ್ಥಾನಕ್ಕೆ ಹೋಗಲ್ಲ. ನಿನ್ನೆ ಪೇಪರ್ಲ್ಲ ನೋಡಿದ್ರೆ ಮರ್ಯಾದೆ ಹತ್ಯೆ ಎಲ್ಲ ನಡೀತಾ ಇದೆ. ಎಲ್ಲ ಥರದ ಆ ಒಂದು ಕೆಳಜಾತಿಗಳ ದಲಿತರಂತ ಕರಿತೀರ, ಅದಕ್ಕಿನ್ನ ಕಡಿಮೆ ಇರುವಂಥ ಅಲ್ ಅಲ್ಪಸಂಖ್ಯಾತರ ವರ್ಗಗಳೆಲ್ಲ ಇದ್ದಾವೆ, ಅಲೆಮಾರಿ ಸಮುದಾಯಗಳಿದ್ದಾವೆ. ಎಲ್ಲ ಈ ಥರ ಕೆಳಜಾತಿಗಳಲ್ಲಿ ದೌರ್ಜನ್ಯಗಳು, ಅಸ್ಪೃಶ್ಯತೆ ಆಚರಣೆ, ಮತ್ತು ಅಲ್ಲಿ ಭಾಳ ಅತ್ಯಂತ ಕ್ರೌರ್ಯಕ್ಕೆ ಒಳಗಾದರು ಅಂದರೆ ಮಹಿಳೆಯರು. ಕೆಳಜಾತಿಗಳಲ್ಲಿ ಅತ್ಯಂತ ಕ್ರೌರ್ಯಕ್ಕೆ ಒಳಗಾಗುವಂಥವ್ರು ಮಹಿಳೆಯರು. ಅವೆಲ್ಲ ಘಟನೆಗಳನ್ನು ಕೇಳ್ತಾ ಇದ್ವಿ. ನಾನು ಹೆಚ್ಚು ಸಮಯನ ಅದಕ್ಕೆ ಇಟ್ಕೊಳ್ಳ. ಇಡೀ ದೇಶಾದ್ಯಂತ ನಡೀತಾ ಇದೆ ಅಸ್ಪೃಶ್ಯತೆ ಆಚರಣೆ ಮಾಡೋದು. ದೇವಸ್ಥಾನಕ್ಕೆ ಬರಬೇಡ, ಅಲ್ಲಿಗೆ ಹೋಗ್ಬೇಡ, ಇಲ್ಲಿಗೆ ಹೋಗ್ಬೇಡ, ನಮ್ಮ ಬೀದಿಗೆ ಬರಬೇಡ, ಇವೆಲ್ಲ ಈ ಥರದ ಆಚರಣೆಗಳಿಂದ ಹಿಡಿದು ಇನ್ನು ಮಹಿಳೆಯರ ಬಗ್ಗೆ ಅವ್ರನ್ನ ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು, ಇವು ನಿರಂತರವಾಗಿ ನಡೆಯುವಂಥದ್ದನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಈಗ ಈ ಥರದ್ದು ಅದು ಒಂದು ನಮೂನೆ ಆದರೆ ಅಂತರ್ಗತವಾಗಿ ಇಲ್ಲಿ ಇರೋವಂಥದ್ದು. ಆದ್ರೆ ಹೊಸದಾಗಿ ಒಂದು ಒಂದು ಹದಿನಾಲ್ಕು ಹದಿನೈದು ವರ್ಷದಿಂದ ಆ ಮುಸ್ಲಿಮ್ನರನ್ನ ಇಡೀ ಜನಾಂಗವನ್ನ ಆ, ಧಾರ್ಮಿಕವಾಗಿ ಮತ್ತೆ ಸಮಾಜದಿಂದ ಪ್ರತ್ಯೇಕಗೊಳಿಸಿ ಪ್ರತ್ಯೇಕಗೊಳಿಸಿ ಅವರ ಮೇಲೆ ಉಳಿದ ಎಲ್ಲ ಜನಗಳನ್ನ ಸಂಘಟಿಸಿ ಆ, ಈ ಅಲ್ಪಸಂಖ್ಯಾತರಾದ ಮುಸ್ಲಿಮರನ್ನ ಬದುಕಕ್ಕೆ ಬಿಡದಂತ ಸ್ಥಿತಿಯನ್ನ ನಿರ್ಮಾಣ ಮಾಡ್ತಾರೆ. ಇಲ್ಲಿ ನೋಡಿ, ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲೇ ಆ ವಿಶ್ವಸಂಸ್ಥೆ ಎಲ್ಲ ಸದಸ್ಯರುಗಳು ಮಾನವ ಹಕ್ಕುಗಳ ಆ, ಬಗ್ಗೆ ಎಲ್ಲ ಮಾಡಿದರೆ ತಾರತಮ್ಯ ಮಾಡಬಾರ್ದು. ಇಡೀ ವಿಶ್ವಕ್ಕೆ ಅನ್ವಯಿಸುವಂತಹ ಇದು ತಿಳುವಳಿಕೆ, ತಾರತಮ್ಯ ಮಾಡಬಾರ್ದು, ಯಾವುದೇ ಭೇದ ಭಾವ ಇಲ್ದಂಗೆ ಬದುಕಬೇಕು ಅನ್ನೋದೊಂದು. ಆಮೇಲೆ ಈ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಕೂಡ ದಿ ಅಲ್ಪಸಂಖ್ಯಾತರ ರಕ್ಷಣೆ ಬಹಳ ಮುಖ್ಯ ಅಂತೇಳಿ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ನಲ್ಲಿ ಹೇಳಿದೆ. ಆಮೇಲೆ ಅನುಚ್ಛೇದ ಇಪ್ಪತ್ತೊಂಬತ್ತು ಮೂವತ್ತರಲ್ಲೆಲ್ಲ ಹೇಳಿದ್ದಾರೆ, ಅವರಿಗೆ ಪೂರ್ಣವಾಗಿ ಅವರ ಆಚರಣೆಗಳನ್ನು ಮಾಡೋದಕ್ಕೆ, ಅವರ ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕೋ ಅವೆಲ್ಲವನ್ನು ಕೂಡ ಮಾಡ್ಕೊಳ್ಳೋ ಹಕ್ಕು ಅದು. ನಾವೇನೋ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ ಅಂತ ಯಾವನೋ ಕೊಟ್ಟಿದ್ದಲ್ಲ ಅದು. ಈ ಹಕ್ಕುಗಳು ಜನ್ಮತಃ ಬಂದದ್ದು, ಪ್ರತಿಯೊಬ್ಬ ವ್ಯಕ್ತಿಗೂ ಜೀವಿಗೂ ಜನ್ಮತಃ ಬಂದಂತ ಹಕ್ಕುಗಳಿವು. ಯಾವುದೇ ಪಕ್ಷ ಆಗ್ಲಿ, ಯಾವುದೇ ವ್ಯಕ್ತಿ ವ್ಯಕ್ತಿ ಆಗ್ಲಿ ದಾನವಾಗಿ ಅಥವಾ ಏನು ಉದಾರವಾಗಿ ಕೊಟ್ಟಂತ ಅಲ್ಲ. ಸ್ವಾತಂತ್ರ್ಯ ಮತ್ತೆ ಬಹಳ ಮುಖ್ಯವಾಗಿ ಈ ಜೀವಿಸುವ ಹಕ್ಕು ಅಂತ ನಮ್ಮಲ್ಲಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇಪ್ಪತ್ತೊಂದು ಅನುಚ್ಛೇದದಲ್ಲಿ ಹೇಳ್ತಾರೆ, ಜೀವಿಸುವ ಹಕ್ಕು. ಯಾವುದೇ ಕಾರಣಕ್ಕೆ ಯಾವುದೇ ಜೀವಿಸುವ ಹಕ್ಕನ್ನ, ಯಾವುದೇ ಜೀವಿಸುವ ಹಕ್ಕನ್ನ ಕಿತ್ಕೊಳ್ಳಂಗಿಲ್ಲ. ಆದ್ರೆ ಇಲ್ಲಿ ನಮ್ಮ ಆಚರಣೆಗಳನ್ನ ಸಂವಿಧಾನದಲ್ಲಿ ನಮ್ಮ ಹಕ್ಕುಗಳಿದ್ರು ಆಚರಣೆಗಳನ್ನ ಅನುಸರಿಸಕ್ಕಾಗಲ್ಲ, ನಾವು ಬೇಕಾದಂತೆ ಬಟ್ಟೆ ಹಾಕೊಳಕ್ಕಾಗಲ್ಲ, ನಾವು ನಾವು ನಿ- ದಿನನಿತ್ಯ ತಿಂತಿದ್ದಂತ ನಮ್ಮ ಆಹಾರ ಪದ್ಧತಿಗಳನ್ನ ನಾವು ಫಾಲೋ ಮಾಡಂಗಿಲ್ಲ, ನಮ್ಮ ಹೆಣ್ಣು ಮಕ್ಕಳುಗಳು ಶಿಕ್ಷಣ ಪಡೆಯಂಗಿಲ್ಲ, ನಾವು ಶಿಕ್ಷಣ ಪಡೆಯಂಗಿಲ್ಲ.
ಫೋನ ಸೈಲೆಂಟ್ कर डालो.
ಹೀಗೆ ಎಲ್ಲ ರೀತಿಯ ಈ ಘಟನಾವಳಿಗಳು ನಿಮ್ಮ ಕಣ್ಮುಂದೆ ನಡೀತಾ ಇದೆ. ಅದರ ಜೊತೆ ಹತ್ಯೆಗಳು ನಡೀತಾ ಇದಾವೆ, ಹತ್ಯೆಗಳು ನಡೀತಾ ಇದಾವೆ. ಅಂದ್ರೆ ಸಾಮಾಜಿಕವಾಗಿ ಇಷ್ಟೊಂದು ಸೆನ್ಸಿಟೈಸ್ ಆಗಿರೋ ಅಂಥದ್ದು ನಾವು ಏನು ಕರಿತೇವೆ ಅಂತಂದ್ರೆ ಈ ಕ್ಯಾಸ್ಟ್ ಸೆನ್ಸಿಟೈಸ್ಡ್ ಸೊಸೈಟಿ ಅಂತ ಕರಿತೇವೆ. ಜಾತಿ ಸೂಕ್ಷ್ಮತೆಗಳನ್ನ, ಧರ್ಮ ಸೂಕ್ಷ್ಮತೆಗಳನ್ನ ಹೆಚ್ಚು ಸೆನ್ಸಿಟೈಸ್ ಮಾಡ್ಬಿಟ್ಟಿದ್ದಾರೆ ಇಡೀ ಸಮಾಜದಲ್ಲಿ. ಮೊದಲು ಏನಪ್ಪಾ ಚೆನ್ನಾಗಿದ್ಯಾ ಅಂತ ನಾವು ಉಭಯ ಕುಶಲೋಪರಿ ಮಾತಾಡ್ತಿದ್ವಲ್ಲ, ಈಗ ಅಷ್ಟು ಸುಲಭ ಆಗಿಲ್ಲ. ನಾನು ಯಾರ ಜೊತೆ ಮಾತಾಡಬೇಕು, ಏನ್ ಮಾತಾಡಬೇಕು ಅನ್ನೋಂಥದ್ದು. ಆಮೇಲೆ ಈ ಆ, ನಾವೆಲ್ಲ ಆ, ಇಡೀ ಜನಾಂಗ ಎಲ್ಲ ಆ, ಮುಸ್ಲಿಂ ಧರ್ಮವನ್ನ ಟಾರ್ಗೆಟ್ ಮಾಡ್ಕೊಂಡಿರೋದನ್ನ, ಮುಸ್ಲಿಮನ್ನ ಪ್ರತ್ಯೇಕಗೊಳಿಸುವಂತಹದ್ದು, ಪ್ರತ್ಯೇಕವಾಗಿ ನೋಡುವಂಥವ್ರು ಇವರು ಯಾವುದೋ ದೇಶದವರು, ಈ ಥರದ ಒಂದು ಭಾವನೆಗಳನ್ನ ತುಂಬಿ ನಮ್ಮ ನೆಲದಲ್ಲಿ ಇವರಿದ್ದಾರೆ, ನಮ್ಮ ಸರಿಸಮಾನವಾಗಿ ಬದುಕ್ತಾ ಇದ್ದಾರೆ ಅನ್ನುವಂಥ ಈ ಈ ಥರದ ಸುಳ್ಳುಗಳನ್ನ, ಮನುಷ್ಯ ವಿರೋಧಿ, ಜೀವ ವಿರೋಧಿ ವಿಚಾರಗಳನ್ನ ಇಡೀ ರಾಷ್ಟ್ರಾದ್ಯಂತ ಬಿತ್ತುವಂತ ಸಂಘಟನೆಗಳಿದ್ದಾವೆ, ಬಿತ್ತುವಂತ ಸಂಘಟನೆಗಳಿದ್ದಾವೆ. ದಿನ ಬೆಳಗಾದ್ರೆ ಇದೇ ಕೆಲಸ ಅವಕ್ಕೆ. ಇನ್ನ ಪತ್ರಿಕೆ ತೆಗೆದ್ಬಿಟ್ರೆ ಯಾರು ಹಸಿವಿನಿಂದ ಸತ್ತವ್ರೆ, ಯಾರ ಮಹಿಳೆ ಮೇಲೆ ದೌರ್ಜನ್ಯಗಳಾಗ್ತಾ ಇದೆ, ಇವು ಇಲ್ಲ. ಎಷ್ಟು ಜನ ನಿರುದ್ಯೋಗಿಗಳಾಗಿ ಏನೇನು ತೊಂದರೆ ಪಡ್ತಾ ಇದ್ದಾರೆ, ರೈತರು ಎಷ್ಟು ತೊಂದರೆ ಪಡ್ತಾ ಇದ್ದಾರೆ, ಕೂಲಿ ಕಾರ್ಮಿಕರು ಏನ್ ತೊಂದರೆ ಪಡ್ತಾ ಇದ್ದಾರೆ, ಅವುಗಳ ಬಗ್ಗೆ ಏನು ಸುದ್ದಿ ಇಲ್ಲ. ಎಲ್ಲ ಯಾರೋ ರಸ್ತೆಯಲ್ಲಿ ತಿರುಗಾಡುವಾಗ ಸಣ್ಣ ಪುಟ್ಟ ವೈಯಕ್ತಿಕ ಜಗಳಗಳು, ಇಂಥ ವಿಚಾರಗಳು ಸಿಕ್ಕರೆ ಸಾಕು ಅಥವಾ ಮಾತಾಡಿದ್ರೆ ಸಾಕು, ಅದ್ರ ಮೇಲೇನೆ ದಿಢೀರ್ ಅಂತ ಹೇಳಿ ಬೆಂಕಿ ಹಚ್ಚಂಗೆ ಹಚ್ಬಿಡ್ತಾರೆ. ಅಷ್ಟೊಂದು ಸೂಕ್ಷ್ಮವಾದಂಥ ವಾತಾವರಣ.